ಹಾಯ್, ಹಲೋ, ನಮಸ್ಕಾರ. ನಾನು ಮನೀಷಾ. ಇಂದು ನಾನು ವಿದ್ಯಾಕಾಶಿ ಧಾರವಾಡದಲ್ಲಿದ್ದೀನಿ. ಇಲ್ಲಿರುವಂಥ ಸಾವಿರಾರು ಆಸ್ಪಿರೆಂಟ್ಸ್ಗಳು ಧಾರವಾಡಕ್ಕೆ ಬಂದು ಓದ್ತಿರ್ತಾರೆ. ಸೊ ಇಂಥ ಆಸ್ಪಿರೆಂಟ್ಸ್ಗಳು ಜೊತೆಗೆ ನಾವು ಇವತ್ತೊಂದು ಸಣ್ಣ quiz ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಸೊ ಇಲ್ಲಿರುವಂಥ ಆಸ್ಪಿರೆಂಟ್ಸ್ಗಳು ನಮ್ಮ quiz ಕಾರ್ಯಕ್ರಮಕ್ಕೆ ಹೇಗೆ ಸ್ಪಂದಿಸ್ತಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಮಸ್ಕಾರ ಮ್ಯಾಮ್, ತಮ್ಮ ಹೆಸರು?
ಪ್ರಭಾವತಿ.
ಪ್ರಭಾವತಿ. ಸೊ ಯಾವ ಫೀಲ್ಡಿಗೆ ಓದ್ತಾ ಇದ್ದೀರಾ?
ನಾನು K P S C.
K P S C ಓದ್ತಾ ಇದ್ದೀರಾ. ಪ್ರಭಾವತಿ, ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ, ಇಂಡಿಯಾ ಸಂಬಂಧಪಟ್ಟಂಗೆ, ವರ್ಲ್ಡ್ಗೆ ಸಂಬಂಧಪಟ್ಟಂಗೆ ಒಂದು ಐದು ಕ್ವಶನ್ಸ್ ಕೇಳ್ತೀನಿ. ಸೊ ಕ್ವಿಕ್ಕಾಗಿ ಆನ್ಸರ್ಸ್ ಮಾಡ್ತಾ ಹೋಗಿ. ಭಾರತದ ನೈಟಿಂಗಲ್ ಅಂತಂದು ಯಾರಿಗೆ ಕರೆಯಲಾಗಿದೆ?
Sarojini Naidu.
Yes, very good, Sarojini Naidu ಅಂತ ಹೇಳ್ತಾ ಇದ್ದೀರಾ. ಸೊ ಕೇರಳದ ಸಾಂಪ್ರದಾಯಿಕ ನೃತ್ಯ ಯಾವುದು?
ಓಣಂ. ಓಣಂ, ಹಾಂ, ಓಣಂ.
ಎಸ್, ಓಣಂ ಅಂತ ಹೇಳ್ತಾ ಇದ್ದೀರಾ. Classical dance form of Kerala ಅಂತ ಕೇಳ್ತಾ ಇದ್ದೀನಿ. ಮೋಹಿನಿಯಟ್ಟಂ ಮತ್ತು ಕಥಕ್ಕಳಿ ಅಂತ ನೋಡ್ತೀವಿ.
ಹಾಂ ಹಾಂ ಹಾಂ, ಹೌದು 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 ಹೌದು, ಹಾಂ.
ಎಸ್, ಸೊ ಹಾಗಾದರೆ ನೊಬೆಲ್ ಶಾಸ್ತ್ರೀಯ ಪ್ರಶಸ್ತಿ ಪಡೆದಂಥ ಮೊದಲ ಭಾರತೀಯ ಯಾರು?
ರವೀಂದ್ರನಾಥ್ ಟ್ಯಾಗೋರ್.
ಎಸ್, ರವೀಂದ್ರನಾಥ್ ಟ್ಯಾಗೋರ್ ಅವರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಗೀತಾಂಜಲಿ ಎಂಬ ಒಂದು ಕೃತಿಗೆ ಮೊಬ ಮೊದಲ ಬಾರಿಗೆ ನೊಬೆಲ್ ಪ್ರೈಸ್ ಪಡ್ಕೊಂಡ್ರು. ಎಸ್, ಹಾಗಾದರೆ ದೆಹಲಿಯ ಕೆಂಪು ಕೋಟೆಯನ್ನು ಕಟ್ಟಿಸಿದವರು ಯಾರು?
ಹಾಂ, ಶಹಜ
ಎಸ್, ಶಹಜಹಾನ್ ಅಂತ ಹೇಳ್ತಾ ಇದ್ದೀರಾ. ದೆಹಲಿಯಲ್ಲಿರುವಂಥ ಕೆಂಪು ಕೋಟೆಯನ್ನು ಕಟ್ಟಿಸಿದವರು ಯಾರಪ್ಪ ಅಂತಂದ್ರೆ ಶಹಜಹಾನ್ ಅಂತ ನೋಡ್ತೀವಿ. ಸೊ ಭಾರತದ ಮೊದಲ ಸಿಪಾಯಿ ದಂಗೆಯಾಗಿರುವಂಥ ವರ್ಷ ಯಾವುದು?
ಸಿಪಾಯಿ ದಂಗೆ ಹದಿನೆಂಟುನೂರ ಐವತ್ತು.
ಒಬ್ರು ಹೇಳ್ಬೇಕು ಆನ್ಸರ್ಸ್.
ಹದಿನೆಂಟುನೂರ ಐವತ್ತೇಳು.
ಓಕೆಪ್ಪ, thank you. So ಐದು ಕ್ವಶನ್ಸ್ಗಳಿಗೂ ಕೂಡ ಕರೆಕ್ಟ್ ಆಗಿರುವಂಥ ಐದು ಪ್ರಶ್ನೆಗಳಿಗೆ ಐದು ಆನ್ಸರ್ಸನ್ನು ಮಾಡಿರುವಂಥ ಪ್ರಭಾವತಿಯವರಿಗೆ ನಮ್ಮ the veranda race ವತಿಯಿಂದ ಒಂದು ಮ್ಯಾಗ್ಜಿನ್ಸನ್ನು ಕೊಡ್ತಾ ಇದ್ದ.
ಪ್ರಭಾವತಿ.
ಪ್ರಭಾವತಿ, thank you. Sir, ತಮ್ಮ ಹೆಸರು?
ಅಮಿತ್ ಹಳುಲೆ.
ಅಮಿತ್. ಹಾಗಾದರೆ ಸೊ ನೀವು ಒಂದು ಕಾಂಪಿಟೇಟಿವ್ ಫೀಲ್ಡ್ಗೆ ತಯಾರಿ ನಡೆಸ್ತಾ ಇದ್ದೀರಾ. ಎಷ್ಟು ವರ್ಷಗಳಿಂದ ತಯಾರಿ ಮಾಡ್ತಾ ಇದ್ದೀರಾ?
ಹೌದು. ಈ ಒನ್ ಇಯರ್.
ಒನ್ ಇಯರಿಂದ ತಯಾರಿ ಮಾಡ್ತಾ ಇದ್ದೀರಲ್ಲ. ಸೊ ಒಂದು ಈ ಕಾಂಪಿಟೇಟಿವ್ ಫೀಲ್ಡ್ಗೆ ಸಂಬಂಧಪಟ್ಟಂಗೆ ಐದು ಕ್ವಶನ್ಸ್ಗಳನ್ನ ಕೇಳ್ತಾ ಹೋಗ್ತೀನಿ. ಸೊ ಕ್ವಿಕ್ಕಾಗಿ ಆನ್ಸರ್ಸ್ ಮಾಡಬೇಕು. ಸೊ ಹಾಗಾದರೆ ಮೊದಲನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಯಾವ ಪ್ರಾಣಿ ತನ್ನ ನಾಲಿಗೆಯನ್ನು ಹೊರಹಾಕಲು ಸಾಧ್ಯವಿಲ್ಲ? ಯಾವ ಪ್ರಾಣಿ ತನ್ನ ನಾಲಿಗೆಯನ್ನು ಹೊರಹಾಕಲು ಸಾಧ್ಯವಿಲ್ಲ?
ಕ್ರೊಕೊಡೈಲ್.
ಎಸ್, ಸೊ ಮೊಸಳೆ ಅಂತಂದು ಕ್ರೊಕೊಡೈಲ್ ಅಂತ ಆನ್ಸರ್ ಹೇಳ್ತಾ ಇದ್ದೀರಾ. ಸೊ ಈ ಕ್ರೊಕೊಡೈಲ್ ತನ್ನ ಒಂದು ನಾಲಿಗೆಯನ್ನು ಹೊರಹಾಕಲು ಸಾಧ್ಯವಿಲ್ಲ ಅಂತ ನೋಡ್ತೀವಿ. ಸೊ ಹಾಗಾದರೆ ಸಂವಿಧಾನದ ಹದಿನೇಳನೇ ವಿಧಿ ಏನು ತಿಳಿಸ್ತಿದೆ?
ಎಕ್ಸ್ಪ್ಲೋಟೇಷನ್ ಅಂದರೆ ಅಸ್ಪೃಶ್ಯತೆ.
ಎಸ್, ಸಂವಿಧಾನದ ಹದಿನೇಳನೇ ವಿಧಿ ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಹೇಳ್ತದ ಅಂತ ಹೇಳ್ತಾ ಇದ್ದೀರಾ. ಸಂವಿಧಾನದ ಯಾವ ವಿಧಿಯ ಪ್ರಕಾರ ಈ ಆಸ್ತಿ ಹಕ್ಕನ್ನ ಮೂಲಭೂತ ಹಕ್ಕುಗಳಿಂದ ತೆಗೆದುಹಾಕಲಾಯಿತು?
ಮುನ್ನೂರು ಎ ವಿಧಿಯಿಂದ.
ಹಾಂ, Forty five.
Yes, it's answer ಬಂದ್ಬಿಟ್ಟು ಫೋರ್ಟಿ ಫೋರ್ ಅಮೆಂಡ್ಮೆಂಟ್ ಅಂತ ನೋಡ್ತೀವಿ. ನಲವತ್ನಾಲ್ಕನೇ ತಿದ್ದುಪಡಿ ಪ್ರಕಾರ ಸಂವಿಧಾನದ ಒಂದು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಆಸ್ತಿ ಹಕ್ಕನ್ನು ತೆಗೆದುಹಾಕಲಾಗಿದೆ ಅಂತ ನೋಡ್ತೀವಿ. ಭಾರತದ ಮೊದಲ ಮಹಿಳಾ ಉಪರಾಷ್ಟ್ರಪತಿ ಯಾರು?
ಇನ್ನು ಯಾರು ಉಪರಾಷ್ಟ್ರಪತಿ ಯಾರಾಗಿಲ್ಲ?
ಯಾರು ಉಪರಾಷ್ಟ್ರಪತಿ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ? ಎಸ್, ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಮಹಿಳಾ ರಾಷ್ಟ್ರಪತಿ.
ಭಾರತ ಮೊದಲ ಮಹಿಳಾ ರಾಷ್ಟ್ರಪತಿ ಪ್ರ- ಪ್ರ- ಪ್ರತಿಭಾ ಸಿಂಗ್ ಪಾಟೀಲ್.
ಎಸ್, ಪ್ರತಿಭಾ ದೇವಿ ಸಿಂಗ್ ಪಾಟೀಲ್ ಅಂತ ನೋಡ್ತೀವಿ ಸರ್. ಸೊ ಹಾಗಾದರೆ ಎಲ್ಲ ಕ್ವಶನ್ಸ್ಗಳಿಗೂ ಕೂಡ ಇವನ್ ಟ್ವಿಸ್ಟ್ ಕ್ವಶನ್ಸ್ ಕೇಳಿದ್ರು ಕೂಡ ಆನ್ಸರ್ಸನ್ನು ಹೇಳಿದ್ದಾರೆ. ಸೊ ಅಮಿತ್ ರವರೇ, thank you so much. Amit ರವರೇ, ಸೊ ಒಂದು ಕಾಂಪಿಟೇಟಿವ್ ಫೀಲ್ಡ್ಗೆ ಮೊದಲು ಬೇಕಾಗಿರೋದು ನಮಗೆ general_knowledge.
ಹಾಂ
ಸ್ವಲ್ಪ ಅಂದರೆ ನೀವು ಎಲ್ಲ ಯಾವಾಗ ನಾವೆಲ್ಲೂ ಏನು ಮಾಡ್ತಿರ್ತೀವಿ ಅಂತಂದರೆ ಈ ಸಣ್ಣ ಪುಟ್ಟ ಒಂದು ಪಾಯಿಂಟ್ಸ್ಗಳನ್ನ ಬಿಟ್ಟು ಏನು ಮಾಡ್ತಿರ್ತೀವಿ ಅಂತಂದರೆ ಹೋಲಾಗಿ ಎಲ್ಲ ಸಬ್ಜೆಕ್ಟನ್ನು ಕವರ್ ಮಾಡುತ್ತಾ ಡೆಪ್ತಾಗಿ ಓದ್ತಾ ಇರ್ತೀವಿ. ಬಟ್ ಅದಕ್ಕಿಂತ ಮುಂಚೆ ನಮಗೆ ಸ್ವಲ್ಪ ಸಣ್ಣ ಸಣ್ಣ ಪಾಯಿಂಟ್ಸ್ಗಳು ಕೂಡ ಏನು ಆಗುತ್ತೆ ಅಂತಂದರೆ ಇಂಪಾರ್ಟೆಂಟ್ ಆಗುತ್ತಾ.
ಹಾಂ,
ಸೊ ಚೆನ್ನಾಗಿ ನಿಮ್ಮ ಒಂದು ಸ್ಟಡಿ ಕಂಟಿನ್ಯೂಸ್ ಆಗಿರಲಿ ಅಮಿತ್ ರವರೇ. ಸೊ ಆಲ್ the best ಅಂತ ಹೇಳ್ತಾ ನಿಮಗೂ ಕೂಡ ಒಂದು ಮ್ಯಾಗ್ಝಿನ್ಸನ್ನು ಕೊಡ್ತಾ ಇದ್ದೀನಿ ನಮ್ಮ veranda race ವತಿಯಿಂದ. Thank you.
Thank you.
Hello sir, ನಮಸ್ಕಾರ. ನಿಮ್ಮ ಹೆಸರು?
ಸುಭಾಷ್ ಅಂತ.
ಸುಭಾಷ್ ಅವರೇ. ಸೊ ಹಾಗಾದರೆ ಕಾಂಪಿಟೇಟಿವ್ ಫೀಲ್ಡ್ಗೆ ನೀವು ಎಷ್ಟು ವರ್ಷದಿಂದ ಓದ್ತಾ ಇದ್ದೀರಾ?
ಲಾಸ್ಟ್ ಟೆನ್ ಮಂತ್ಸ್ ಆಯಿತು.
ಟೆನ್ ಮಂತ್ಸ್ ಆಯಿತು. ಸೊ ನಾನು ನಿಮಗೆ ಒಂದು ಐದು ಕ್ವಶನ್ಸ್ ಕೇಳ್ತೀನಿ. ಸೊ ನಮ್ಮ ಕರ್ನಾಟಕ ರಿಲೇಟೆಡ್ ಆಗಿರ್ಬೋದು, ಇಂಡಿಯಾ ರಿಲೇಟೆಡ್ ಆಗಿರ್ಬೋದು, ಸೊ ವರ್ಲ್ಡ್ ರಿಲೇಟೆಡ್ ಆಗಿರ್ಬೋದು, ಐದು ಪ್ರಶ್ನೆಗಳು ಕೇಳ್ತೀನಿ. ಆ ಐದು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ಟರೆ ನಮ್ಮ ಕಡೆಯಿಂದ ನಮ್ಮ veranda race ವತಿಯಿಂದ ನಿಮ್ಮ ಒಂದು ಮ್ಯಾಗ್ಝಿನ್ಸ್ ಫ್ರೀ ಆಗಿ ಕೊಡ್ತೀವಿ. ಹಾಗಾದರೆ ನಿಮ್ಮ ಫಸ್ಟ್ ಕ್ವಶನ್ಸ್ ಏನಪ್ಪಾ ಅಂತಂದ್ರೆ, ಕರ್ನಾಟಕದ ಪ್ರೆಸೆಂಟ್ ರಾಜ್ಯಪಾಲರು ಯಾರಿದ್ದಾರೆ?
Thaawarchand Gehlot,
Yes, very good. So ಹಾಗಾದರೆ ಭಾರತದ ಪ್ರೆಸೆಂಟ್ ಉಪರಾಷ್ಟ್ರಪತಿ ಯಾರಿದ್ದಾರೆ?
Jagdeep Dhankhar,
S, Jagdeep gun Dhankhar ಅಂತ ಹೇಳ್ತಾ ಇದ್ದೀರಾ. ಭಾರತ ರತ್ನ ಪ್ರಶಸ್ತಿ ಪಡೆದಿರುವಂಥ ಮೊದಲ ವ್ಯಕ್ತಿ ಯಾರು? S, one.
Bharat
Bharat Ratna ಪ್ರಶಸ್ತಿ ಪಡೆದುಕೊಂಡಿರುವಂಥ ಮೊದಲ ಭಾರತೀಯ ವ್ಯಕ್ತಿ?
Rajagopal.
S, Siraj Gopalachari ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಒಲಿಂಪಿಕ್ನಲ್ಲಿ ಈ ಒಲಿಂಪಿಕ್ಗಳು ಸ್ಟಾರ್ಟ್ ಆಗಿದ್ದು ಅಂತ ನೋಡ್ತೀವಿ ಹದಿನೆಂಟುನೂರ ತೊಂಬತ್ನಾಲ್ಕರಾಗ ಒಲಿಂಪಿಕ್ಗಳ ಸೊ ಸ್ಥಾಪನೆ ಆಗುತ್ತೆ. ಹದಿನೆಂಟುನೂರ ತೊಂಬತ್ತಾರರಿಂದ ಒಲಿಂಪಿಕ್ಗಳ ಕೂಡ ಏನಾಗುತ್ತೆ ಅಂತ ನೋಡ್ತೀವಿ, ಪ್ರಾರಂಭ ಆಗ್ತಾವ ಅಂತ ನೋಡ್ತೀವಿ. ಇಂಥ ಒಲಿಂಪಿಕ್ಗಳಿಗೆ ಮಹಿಳೆಯರಿಗೂ ಕೂಡ ಅವಕಾಶ ಕೊಟ್ಟಿರುವಂಥ ವರ್ಷ ಯಾವುದು?
Nineteen ninety nine.
So wrong answer. Yes, ಜಪಾನಿನ ಸಂಸತ್ತಿನ ಹೆಸರೇನು?
Diet.
Yes, very good. So ಹಾಗಾದರೆ ಐದು ಕ್ವಶನ್ಸಲ್ಲಿ ನೀವು ನಾಲ್ಕು ಕ್ವಶನ್ಸನ್ನು ಕರೆಕ್ಟ್ ಆಗಿರುವಂಥ ಆನ್ಸರ್ಸನ್ನು ಕೊಟ್ಟಿದ್ದೀರಾ ಸುಭಾಷ್ ಅವರೇ. ಹಾಗಾದರೆ ನಮ್ಮ ಕಡೆಯಿಂದ ನಮ್ಮ veranda race ವತಿಯಿಂದ ನಿಮಗೊಂದು ಮ್ಯಾಗ್ಝಿನ್ಸನ್ನು ಕೊಡ್ತಾ ಇದ್ದೀನಿ. ಎಸ್, ಸೊ ಹಾಗಾದರೆ ಓಕೆಪ್ಪ. ಹಾಗಾದರೆ ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಇದೇ ಯಾವಾಗಿನಿಂದ ಓದ್ತಾ ಇದ್ದೀರಾ ಅಂತ ಹೇಳಿದ್ರಿ ನೀವು?
Last ten months.
Last ten months ಆಯಿತು. ಸೊ ಹಾಗಾದರೆ ನಿಮ್ಮ ಒಂದು ಗೋಲ್ ಬಂದ್ಬಿಟ್ಟು ಏನಾಗಿದೆ?
P S I ಮಾಡ್ಬೇಕಂತ main.
S P S I ಮಾಡಬೇಕಂತ. ಕ್ವಾಲಿಫಿಕೇಷನ್ ಸರ್ ನಿಮ್ಮದು?
ಡಿಗ್ರಿ ಆಗಿದೆ, ಬಿ ಸಿ ಆಗಿದೆ.
ಡಿಗ್ರಿ ಬಿ ಸಿ ಆಗಿದೆ. ಎಸ್, ಹಾಗಾದರೆ ನಿಮ್ಮ ಒಂದು ಸುಭಾಷ್ ರವರೇ, ನಿಮ್ಮ ಒಂದು ಫ್ಯೂಚರ್ ಬ್ರೈಟ್ ಆಗಿರಲಿ ಅಂತ ಹೇಳ್ತಾ ನಮ್ಮ veranda race ವತಿಯಿಂದ ನಾವು ಆಲ್ the ಬೆಸ್ಟ್ಗಳನ್ನ ಹೇಳ್ತಾ ಇದ್ದೀನಿ. Yes, thank you sir.
Thank you.
Hello sir, ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಪವನ್.
ಪವನ್ ರವರೇ, ನೀವು ಕಾಂಪಿಟೇಟಿವ್ ಫೀಲ್ಡಿಗೆ ಯಾವ ಎಷ್ಟು ವರ್ಷದಿಂದ ಓದ್ತಾ ಇದ್ದೀರಾ?
ಇವಾಗ ಒಂದು ಸಿಕ್ಸ್ ಮಂತ್ ಆಯಿತು.
ಸಿಕ್ಸ್ ಮಂತ್ಸ್ ಆಯಿತು. ಸೊ ಹಾಗಾದರೆ ನಿಮ್ಮ ಗೋಲ್ ಏನಾಗಿದೆ?
ಯಾವುದಾದ್ರು ಗೌರ್ಮೆಂಟ್ ಜಾಬ್ ಅಂತ.
ಯಾವುದಾದ್ರೂ ಒಂದು ಗೌರ್ಮೆಂಟ್ ಜಾಬ್ ಅಂತ ಆಗಿದೆ.
ಇವಾಗ ನೋಟಿಫಿಕೇಶನ್ ಆಯ್ತು, ಎಲ್ಲ ಯಾವುದಾಗುತ್ತೋ ಅದೇ.
ಓಕೆ, ಸೊ ಎಲ್ಲದಕ್ಕೂ ರೆಡಿ ಆಗಿರ್ಬೇಕಾಗಾದ್ರೆ ಹಾಗಾದರೆ.
ಹಾಂ, ಹಾಗೆ.
ಸೊ ಹಾಗಾದರೆ ನಿಮಗೆ ನಾನು ಫ ಪ್ರಮುಖವಾಗಿ ಐದು ಕ್ವಶನ್ಸನ್ನು ಕೇಳ್ತೀನಿ, ಬೇಗ ಬೇಗ ಆನ್ಸರ್ಸ್ ಮಾಡ್ತಾ ಹೋಗಿ.
ಹ್ಞೂ
ಸೊ ಅದು ನಮ್ಮ ಇಂಡಿಯಾ ರಿಲೇಟೆಡ್ ಆಗಿರ್ಬೋದು, ಕರ್ನಾಟಕ ರಿಲೇಟೆಡ್ ಆಗಿರ್ಬೋದು, ವರ್ಲ್ಡ್ ರಿಲೇಟೆಡ್ ಆಗಿರ್ಬೋದು.
ಹ್ಞೂ
ಎಸ್, ಹಾಗಾದರೆ ಫಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂತಂದ್ರೆ, ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು?
ಪ್ರಧಾನಮಂತ್ರಿ Jawaharlal Nehru.
Yes, very good. So ಹಾಗಾದರೆ ಯಾವ ತಿದ್ದುಪಡಿಯನ್ನು ಸಂವಿಧಾನದ ಮಿನಿ ಸಂವಿಧಾನ ಎಂದು ಕರೀತಾರ?
Forty two.
ನಲವತ್ತೆರಡು. ಎಸ್, ಸ್ವಲ್ಪ ಜೋರಾಗಿ ಹೇಳಿ ಸರ್.
ಹಾಂ.
ಎಸ್, ವಿದೇಶದಲ್ಲಿ ಮೊದಲ ಬಾರಿಗೆ ತ್ರಿವರ್ಣ ಭಾರತದ ತ್ರಿವರ್ಣ ಧ್ವಜ ಹಾರಿಸಿದಂಥ ಮಹಿಳೆ ಯಾರು ಅಥವಾ ಹಾರಿಸಿದವರು ಯಾರು?
Madam Bhikaji Cama.
Yes, very good. So ಹತ್ತೊಂಬತ್ತು ನೂರ ಏಳರಾಗ ಮೇಡಮ್ ಬಿಕಾಜಿ ಕಾಮ ಅವರು ವಿದೇಶದಾಗ ಭಾರತದ ತ್ರಿವರ್ಣ ಧ್ವಜವನ್ನು ಮೊದಲ ಬಾರಿಗೆ ಹಾರಿಸಿದ್ರಂತ ನೋಡ್ತೀವಿ. ಅಶೋಕ ಚಕ್ರವರ್ತಿಯ ತಂದೆ ಹೆಸರೇನು?
Bindusara.
Yes, very good. So ಹಾಗಾದರೆ ಪ್ರಮುಖವಾದಂಥ ಐದು ಪ್ರಶ್ನೆಗಳಿಗೂ ಕೂಡ ಸರ್ ಆನ್ಸರ್ಸ್ ಕೊಟ್ಟಿದ್ದಾರೆ. ಹಾಗಾದರೆ ನಮ್ಮ veranda race ವತಿಯಿಂದ ಇವರಿಗೆ ಮ್ಯಾಗಝಿನ್ಸ್ ಅನ್ನ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಎಸ್ ಪವನ್ ರವರೇ, ವೆರಿ ಗುಡ್. ಸೊ ಎಲ್ಲರೂ ಎಲ್ಲ ಕ್ವಶನ್ಸ್ಗೂ ಕೂಡ ಆನ್ಸರ್ಸ್ ಅನ್ನ ಕೊಟ್ಟಿದ್ದೀರಾ.
Thank you thank you madam.
S, ಒಳ್ಳೇದಾಗಲಿ. ಸೊ ಹಾಗಾದರೆ ಈ ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ನೀವು ಎದುರಿಸ್ತಾ ಇರುವಂಥ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳು ಯಾವ್ಯಾವು?
ಸಮಸ್ಯೆ ಅಂತೇಳಿ ಬಂದರೆ ಈಗ ಎವ್ರಿ ಇಯರ್ ನೋಟಿಫಿಕೇಷನ್ ಆಗೇ ಬಿಡುತ್ತೆ ಅಂತೇಳಿ ಹೇಳಲಿಕ್ಕಾಗೋದಿಲ್ಲ.
ಓಕೆ
ಈ ವರ್ಷ ನೋಟಿಫಿಕೇಷನ್ ಆಗ್ಬೋದು, ಇವಾಗ ಆಗ್ತಿದ್ದ ಥರನೇ ಇನ್ನು ಎರಡು ವರ್ಷ ಬಿಟ್ಟು ನೋಟಿಫಿಕೇಷನ್ ಆಗ್ಬೋದು.
ಓಕೆ
ಇವಾಗ ನಾಗಮೋಹನ್ ದಾಸ್ ಕಮಿಟಿ ಏನು ಯಾವಾಗ ವರದಿ ಕೊಡ್ತಾರೆ ಅಂತೇಳಿ ಪಕ್ಕಾ ಇನ್ಫಾರ್ಮೇಷನ್ ಇನ್ನೂ ಸಿಕ್ಕಲಿಲ್ಲ.
ಓಕೆ
ಅವರು ಈಗ ವರದಿ ಸಲ್ಲಿಸಿದ ನಂತರ ಇನ್ನೂ ಒಂದು ಸಿಕ್ಸ್ ಮಂತು ಏಯ್ಟ್ ಮಂತ್ ಆಗ್ಬೋದು ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ.
yes
ಇನ್ನೊಂದು ಇನ್ನು ಒನ್ ಇಯರ್ ಡಿಲೇ ಆಗ್ಬೋದು ಅಂತ ಅನಿಸ್ತದೆ.
yes ಹಾಗಾದರೆ ನಿಮ್ಮ ನೋಟಿಫಿಕೇಷನ್ಸ್ಗಾಗಿ ನೀವು ಕಾಯ್ತಾ ಇದ್ದೀರಾ. ಬಟ್ ಯಾವುದಾದ್ರೂ ಇದಕ್ಕಿಂತ ಮುಂಚೆ ಎಕ್ಸಾಮ್ಸ್ಗಳಿಗೆ ನೀವು ಅಟೆಂಡ್ ಆಗಿದ್ದೀರಾ ಅಥವಾ ನಿಮ್ಮ ಫಸ್ಟ್ ಅಟೆಂಪ್ಟ್ಸ್ಗಳ ಇವ ನೋಟಿಫಿಕೇಷನ್ಸ್?
ಇಲ್ಲ, ಅಟೆಂಡ್ ಆಗಿದ್ದೀನಿ. Village accountant exam attend ಆಗಿದ್ದೀನಿ.
okay, ಸೊ ಆ ವಿಲೇಜ್ ಅಕೌಂಟ್ ಎಕ್ಸಾಮ್ಸಲ್ಲಿ ನೀವು ಎದುರಿಸುವಂಥ ಕೆಲವೊಂದಿಷ್ಟು ಡಿಫಿಕಲ್ಟೀಸ್ ಯಾವುವು?
ಡಿಫಿಕಲ್ಟೀಸ್ ಅಂತ ಅಂದರೆ ಈಗ ಪ್ರೊಬಬ್ಲಿ ಹೇಳಬೇಕು ಅಂದರೆ ನಾವು ಈ ಸಿವಿಲ್ ಸರ್ವಿಸ್ ಡಿಪಾರ್ಟ್ಮೆಂಟು ಅಂಥೇಳಿ ಏನು P C P S I ಅಂತ ಡಿಫೆನ್ಸ್ ಲೆವೆಲ್ಗೆ ಓದ್ತಾ ಇದ್ದೀವಿ.
ಎಸ್, ಹ್ಞೂ ಹ್ಞೂ
ಈಗ ಅವಾಗ ನಮಗೆ ಕಮ್ಯುನಿಕೇಷನ್ ಪೇಪರ್ ಅಂತೇಳಿ ಅದರಲ್ಲಿ ಟಫ್ ಆಯ್ತದೆ.
ಕಮ್ಯುನಿಕೇಷನ್ ಎಕ್ಸಾಮ್ಸ್ ಟಫ್ ಆಗ್ತಿದೆ.
ಹ್ಞೂ
ಹಾಗಾದರೆ ಸೊ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಒಬ್ಬ ಆಸ್ಪಿರೆಂಟ್ ಆಗಿ ಸರ್ಕಾರಕ್ಕೆ ನೀವು ಹೇಳುವಂಥ ಒಂದು ಒಪಿನಿಯನ್ ಏನಾಗಿದೆ?
ಏನಂದರೆ ನಮ್ಮ ಒಪಿನಿಯನ್ ಅಂತಂದರೆ ಈಗ ತುಂಬ ಜನ ಇದ್ದಾರೆ ಗೌರ್ಮೆಂಟು ಜಾಬಿಗೆ ಅಂತಲೇ ಓದ್ತಿದ್ದವರು.
ಎಸ್
ಈಗ ಎವ್ರಿ ಇಯರ್ ನೋಟಿಫಿಕೇಷನ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ನಾವು.
ಎಸ್, ಹಾಗಾದ್ರೆ ಎಸ್ ಪವನ್ ರವರೇ, ಒಳ್ಳೇದಾಗಲಿ ನಿಮಗೆ. ಸುಭಾಷ್, ಹಾಗಾದ್ರೆ ನೀವು ಎದುರಿಸುವಂಥ ಈಗ ಸರ್ ಪವನ್ ಅವ್ರು ಹೇಳಿದ್ರು, ಸೊ ನಿಮ್ಮ ಒಂದು ಡಿಫಿಕಲ್ಟೀಸ್ಗಳು ಯಾವ್ಯಾವ ಇದೆ, ಸೊ ಎಕ್ಸಾಮ್ಸ್ ಅದು ನೀವು ಯಾವ ರೀತಿ ತಯಾರಿ ನಡೆಸ್ತಾ ಇದ್ದೀರಾ? ಸೊ ಹೇಳಿದ್ರೆ ಆವಾಗಲೇ ಹತ್ತು ತಿಂಗಳಿಂದ ನೀವು ಲಾಸ್ಟ್ ಟೆನ್ ಮಂತ್ಸಿಂದ ಈ ಕಾಂಪಿಟೇಟಿವ್ ಫೀಲ್ಡಿಗಾಗಿ ಪ್ರಿಪ್ರೇಷನ್ಸನ್ನು ನಡೆಸ್ತಾ ಇದ್ದೀರಾ. ಸೊ ನೀವು ಏನೇನೆಲ್ಲ ಈ ಒಂದು ಫೀಲ್ಡಲ್ಲಿ ಈ ಧಾರವಾಡ ವಾತಾವರಣದಲ್ಲಿ ಯಾವ ರೀತಿ ಒಂದು ಫೀಲ್ ಮಾಡ್ತಾ ಇದ್ದೀರಾ?
ಓದಲಿಕ್ಕೆ ಲೈಬ್ರರಿ ವಾತಾವರಣ ಎಲ್ಲ ಒಳ್ಳೆಯದೆ.
ಓಕೆ
ತುಂಬ ವರ್ಷ ಒಂದು ವರ್ಷದಿಂದಲೂ ಟ್ರೈ ಮಾಡಬೇಕಾಗತ್ತೆ ಮಿನಿಮಮ್ ಒಂದು.
ಓಕೆ.
ತುಂಬ ಜನ ಓದ್ತಾ ಇರ್ತಾರೆ, ಅದರಲ್ಲಿ ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಇರುತ್ತೆ.
ಕಗ್ಗತ್ತಲೆಯ ಖಂಡ ಅಂತಂದ್ರೆ ಯಾವ ಖಂಡವನ್ನು ಕರೀತಾರೆ?
ಆಫ್ರಿಕಾ.
ಎಸ್, ಆಫ್ರಿಕಾ ಖಂಡ. ಭಾರತದ ರಾಷ್ಟ್ರೀಯ ಮರ?
ಆಲದ ಮರ.
ಎಸ್, ವೆರಿ ಗುಡ್, ಆಲದ ಮರ ಅಂತ ಕರಿತೀರಿ. ಹಾಗಾದ್ರೆ ಕರ್ನಾಟಕದ ರಾಜ್ಯ ಪಕ್ಷಿ?
ಇಂಡಿಯನ್ ನೀಲಕಂಠ.
ಎಸ್, ನೀಲಕಂಠ ಅಥವಾ ಇಂಡಿಯನ್ ರೋಲರ್ ಅಂತ ನೋಡ್ತೀವಿ. ಸೊ ಹಾಗಾದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸ್ಮಾರಕ ಎಲ್ಲಿದೆ?
Maharashtra.
It's it's a wrong answer. ಕರ್ನಾಟಕದ ನೃತ್ಯ?
Yakshagana.
Yes, very good. ಹಾಗಾದ್ರೆ ಐದು ಕ್ವೆಶನ್ಸ್ ಅಲ್ಲಿ ನಾಲ್ಕು ಕ್ವಶನ್ಸ್ ಅನ್ನ ತೆಗೆದುಕೊಂಡು, ಸರ್ ನಿಮ್ಮ ಹೆಸರು?
ಆನಂದ್.
ಆನಂದ್ರವರು. ಸೊ ನಾಲ್ಕು ಕ್ವಶನ್ಸ್ಗೆ ಕರೆಕ್ಟ್ ಆಗಿರುವಂಥ ಆನ್ಸರ್ಸ್ ಮಾಡ್ಯಾರ. ಸೊ ಇದಕ್ಕಾಗಿ ನಾವು ನಮ್ಮ veranda race ವತಿಯಿಂದ ಅವ್ರಿಗೊಂದು ಮ್ಯಾಗಝಿನ್ಸ್ ಅನ್ನ ಕೊಡ್ತಾ ಇದ್ದೀನಿ. Yes, thank you sir. Yes, ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ನಿಖಿತಾ.
ನಿಖಿತಾ. ಸೊ ಈ ಧಾರವಾಡ ನೀವು ಪ್ರಾಪರಾ ಅಥವಾ ಓದೋಕೆ ಬೇರೆ ಕಡೆಯಿಂದ ಬಂದಿದ್ದೀರಾ?
ನಾವು ಡಿಗ್ರಿ ಓದೋಕೆ ಇಲ್ಲಿ ಬೆ ನಮ್ಮದು Bijapur proper.
Bijapur proper.
ಹಾಂ, ನಾವು degree final year.
So ಇವಾಗ ಓದ್ತಾ ಇರೋದು? Degree final year. Questions ಕೇಳ್ತೀನಿ, India related and Karnataka related. So ಹಾಗಾದರೆ ಕ್ವಿಕ್ಕಾಗಿ ಆನ್ಸರ್ಸ್ ಮಾಡ್ತಾ ಹೋಗಿ.
ಹ್ಞೂ.
ಕರ್ನಾಟಕದ ಪ್ರಸ್ತುತ ಮುಖ್ಯಮಂತ್ರಿ ಯಾರಿದ್ದಾರೆ?
Siddaramaiah.
Yes, very good, Siddaramaiah ಅಂತ ಹೇಳ್ತಾ ಇದ್ದೀರಾ. ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು?
Jawaharlal Nehru.
Yes, very good. So ಹಾಗಾದರೆ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು?
Indira Gandhi.
So ಭಾರತದ ಪ್ರಥಮ ಉಪರಾಷ್ಟ್ರಪತಿ ಯಾರಾಗಿದ್ರು?
Babu Rajendra Prasad.
S
ಗೊತ್ತು.
ಎಸ್ ರಾಂಗ್ ಆನ್ಸರ್ಸ್ ಆಗಿದೆ. ಸೊ ಹಾಗಾದರೆ ಭಾರತದ ಪ್ರೆಸೆಂಟ್ ಉಪರಾಷ್ಟ್ರಪತಿ ಯಾರಾಗಿದ್ದಾರೆ?
ದ್ರೌಪದಿ ಮುರ್ಮು.
ಎಸ್, ದ್ರೌಪದಿ ಮುರ್ಮು ಅಂತ ಹೇಳ್ತಾ ಇದ್ದಾರೆ. Yes, very good Sujatha. So ನಾಲ್ಕು ಐದು ಕ್ವಶನ್ಸ್ ಅಲ್ಲಿ ನಾಲ್ಕು ಕ್ವಶನ್ಸ್ಗಳಿಗೆ ಸರಿಯಾದ ಆನ್ಸರ್ಸ್ ಅನ್ನ ನೀಡಿದ್ದೀರಾ. ಇದಕ್ಕಾಗಿ ನಿಮಗೆ ನಮ್ಮ veranda race ವತಿಯಿಂದ ಮ್ಯಾಗಝಿನ್ಸ್ಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಎಸ್ ಎಸ್ ನಿಖಿತಾ, ಐದು ಕ್ವಶನ್ಸ್ ಅಲ್ಲಿ ನಾಲ್ಕು ಆನ್ಸರ್ ನಾಲ್ಕು ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡೋದ್ರ ಮೂಲಕ ಸೊ ನಮ್ಮ veranda race ವತಿಯಿಂದ ಮ್ಯಾಗಝಿನ್ಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದ್ದೀನಿ. Thank you Nikhita, ಒಳ್ಳೇದಾಗಲಿ.
Thank you.
Sir, ನಿಮ್ಮ ಹೆಸರು?
ಪ್ರಭಾಕರ್ ಅಂತ ಮೇಡಮ್.
ಪ್ರಭಾಕರ್. ಸೊ ಏನು ಮಾಡ್ಕೊಂಡಿದ್ದೀರಾ?
ಏನಿಲ್ಲ ಮೇಡಮ್, ಇದೇ ಓದ್ತಾ ಇದ್ದೆ.
ಓದ್ತಾ ಇದ್ದೀರಾ?
ಎಸ್ Yes ma'am.
ಕಾಂಪಿಟೇಟಿವ್ ಫೀಲ್ಡ್ಗೆ ಓದ್ತಾ ಇದ್ದೀರಾ? So ಧಾರವಾಡದಿಂದ ಬಂದಿದ್ದೀರಾ ಅಥವಾ ಬೇರೆ ಊರಿಂದ ಬಂದು ಕಲಬುರ್ಗಿಯಿಂದ ಬಂದಿಟ್ಟು ಧಾರವಾಡದಲ್ಲಿ ಓದ್ತಾ ಇದ್ದೀರಾ?
ಇಲ್ಲ, ಕಲಬುರ್ಗಿ. Yes ma'am.
ಇಲ್ಲೇನು ರೂಮ್ ಮಾಡ್ಕೊಂಡು ಓದ್ತಾ ಇದ್ದೀರಾ ಅಥವಾ ಫೀಸಿನ?
ಇಲ್ಲ ಮೇಡಮ್, ರೂಮ್ ಐತಿ.
ಸೊ ವಿದ್ಯಾಕಾಶಿ ಧಾರವಾಡ ನಿಮ್ಗೆ ಹೇಗೆ ಅನಿಸಿದ?
ಬೆಟರ್ ಐತೆ ಮೇಡಮ್. ಅಂದ್ರೆ ಓದೋಕೆ ಎಜುಕೇಷನ್ ಅಂತ ಮಸ್ತ್ ಐತಿ.
ಓಕೆ,
ಅಂದ್ರೆ ಓದಬೇಕು.
ಓದಬೇಕು. ಸೊ ಇಲ್ಲಿರುವಂಥ ಆಸ್ಪಿರೆಂಟ್ಸ್ಗಳಿಗೆ ನೋಡಿ ಏನು ಅನಿಸುತ್ತೆ ನಿಮಗೆ?
ಎಲ್ಲ ಕಾಂಪಿಟೇಟರ್ಸು ಇನ್ನೂ ಸ್ವಲ್ಪ ಜಾಸ್ತಿ ಓದ್ಬೇಕಂತ ಅನ್ನಿಸ್ತದೆ.
ಓಕೆ, ಸೊ ಈಗೆಲ್ಲ ಕ್ವಶನ್ಸ್ ಪೇಪರ್ಸ್ ಸ್ಟೇಟ್ಮೆಂಟ್ ವೈಸ್ ಎಲ್ಲ ಏನು ಮಾಡ್ತಾ ಇದ್ದಾನೆ, ಪ್ರಶ್ನೆಗಳನ್ನ ಕಂಡಕ್ಟ್ ಮಾಡಕತ್ತಾನ.
ಹ್ಞೂ
ಸೊ ಆ ಕ್ವಶನ್ಸ್ ಪೇಪರ್ ನೋಡಿ ನಿಮಗೆ ಯಾವ ರೀತಿ ಅನಿಸ್ತಾ ಇದೆ? ನಿಮ್ಮ ಒಂದು ಪ್ರಿಪ್ರೇಷನ್ಸ್ಗೆ ಆ ಕ್ವಶನ್ಸ್ ಪೇಪರ್ ಬರ್ತಿರೋ ಒಂದು ರೂಲ್ಸ್ಗೆ ಪ್ಯಾಟರ್ನ್ಸ್ಗೆ ಯಾವ ರೀತಿ ಏನು ಅನಿಸ್ತಾ ಇದೆ?
ಕ್ವಶನ್ ಪೇಪರ್ ಅನಲೈಸ್ ಮಾಡಿದಾಗ ಗೊತ್ತಾಗ್ತದೆ ಮೇಡಮ್, ಫಸ್ಟ್ ಸ್ವಲ್ಪ ಈಸಿ ಇರ್ತಿದ್ವು, ಬಟ್ ಇವಾಗಿನ ನಾವು ಬೆಟರ್ ಓದ್ಕೋಬೇಕು. ಅವ್ರ ಕ್ವಶನ್ ಪೇಪರ್ ತೆಗಿತಕ್ಕಂಥ ರೀತಿ ಕರೆಕ್ಟೇ ಐತಿ. ಸ್ವಲ್ಪ ಏನೋ ಕನ್ನಡ ಅನುವಾದ ತಪ್ಪಿರ್ಬೋದು ಅಷ್ಟೇ, ಅದನ್ನು ಬಿಟ್ಟರೆ ಪೇಪರ್ ಅನಲೈಸಿಂಗ್ ನಾವು ಮಾಡಬೇಕು, ಜಾಸ್ತಿ ಓದ್ಬೇಕು ಇನ್ನು.
ಎಸ್, ಅಂದರೆ ಕ್ವಶನ್ ಪೇಪರ್ ಪ್ಯಾಟರ್ನೇ ಸರಿಯಾಗಿದೆ, ನಾವೇ ಅದಕ್ಕೆ ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕ್ಬೇಕಂತ ಹೇಳ್ತಾ ಇದ್ದೀರಾ.
Yes ma'am.
So ಹಾಗಾದರೆ ಸರ್ ಇಷ್ಟೆಲ್ಲ ಹೇಳ್ತಾ ಇದ್ದೀರಾ ಅಂತಂದರೆ ನಾವು ಒಂದು ಐದು ಕ್ವಶನ್ಸನ್ನು ಕೇಳ್ತೀನಿ, ಅದು ಈಸಿ ಆಗಿರುವಂಥ ಕ್ವಶನ್ಸನ್ನು ಕ್ವಿಕ್ ಆಗಿ ಆನ್ಸರ್ಸ್ ಮಾಡ್ತಾ ಹೋಗಿ. ಸೊ ಹಾಗೆ ಕರ್ನಾಟಕದ ನೃತ್ಯ ಅಂತಂದರೆ ಯಾವ ನೃತ್ಯವನ್ನು ಕರ್ನಾಟಕದ ನೃತ್ಯ ಅಂತ ಕರಿತೀವಿ?
Okay ma'am. Yakshagana,
Yakshagana. Yes, very good. So ಹಾಗಾದರೆ ಭಾರತದ ನಾಡಗೀತೆ ಯಾವುದು?
ನಾಡಗೀತೆ Vande Mataram, Bankim Chandra Chatterjee ಅವರು.
Yes, very good. Bankim Chandra Chatterjee ಅವರ ಆನಂದ ಮಠ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ತೀವಿ.
ಎಸ್ ಮ್ಯಾಮ್.
ಸೊ ಹಾಗಾದ್ರೆ ಮೊಘಲರ ಮಾತೃಭಾಷೆ ಅಂತ ಯಾವ ಭಾಷೆಯನ್ನು ಕರಿತೀವಿ? Yes, no
ಮೊಘಲರ್ದ Hindi, no ಮೊಘಲರ್ Urdu,
no
Persian.
ಮೊಘಲರ ಆಡಳಿತ ಭಾಷೆ ಪರ್ಷಿಯನ್, ಬಟ್ ಮೊಘಲರ ಮಾತೃಭಾಷೆ ಅಂತಂದ್ರೆ ನಾವು ಚಗಟಾಯಿ ತುರ್ಕಿ ಭಾಷೆಯನ್ನ ಕರಿತೀವಿ ಅಂತ ಓದಿರ್ತೀವ.
Oh yes ma'am, yes.
So ಹಾಗಾದ್ರೆ ಭಾರತದ ರಾಷ್ಟ್ರೀಯ ಮರ ಅಂತ ಯಾವ ಮರವನ್ನು ಕರಿತೀವಿ?
ಆಲದ ಮರ,
Yes, very good. ಹಾಗಾದ್ರೆ ಭಾರತದ ರಾಷ್ಟ್ರೀಯ ಪ್ರಾಣಿ
ಸಿಂಹ, ಇದು ಹುಲಿ.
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 ಹಾಗಾದ್ರೆ ಸಿಂಹ ಯೋಜನೆ ಯಾವಾಗ ಜಾರಿಗೆ ಬಂತು?
Nineteen seventy three nineteen seventy three.
Yes. So ಹಾಗಾದ್ರೆ ಭಾರತದ ರಾಷ್ಟ್ರೀಯ ಪ್ರಾಣಿ ಅಂತ ನಾವು ಹುಲಿಯನ್ನು ಕರಿತಾವ ಅಂತ ಹೇಳಿದ್ರಿ. ಸೊ ಎಲ್ಲ ಕ್ವಶನ್ಸ್ಗೂ ಸರ್ ಏನು ಮಾಡ್ ಮಾಡ್ಯಾರ ಅಂತಂದ್ರೆ ಸರಿಯಾದ ಆನ್ಸರ್ಸನ್ನು ಹೇಳಿದಿರಾ. ಸೊ ಪ್ರಭಾಕರ್ ಅವರೇ ವೆರಿ ಗುಡ್. ಸೊ ಒಂದು ಕ್ವಶನ್ಸ್ ಎಲ್ಲೋ ಒಂದು ಕ್ವಶನ್ಸನ್ನು ರಾಂಗ್ ಆನ್ಸರ್ಸ್ ಹೇಳಿದ್ರು. ಸೊ ಮೊಘಲರ ಮಾತೃಭಾಷೆ ರಾಂಗ್ ಹೇಳಿದ್ದಾರೆ. ಮೊಘಲರ ರಾತ್ ಮಾತೃಭಾಷೆ ಅಂತ ನಾವು ಚಗಟಾಯಿ ತುರ್ಕಿ ಭಾಷೆಯನ್ನು ಕರಿತೀವಿ ಅಂತ ನೋಡ್ತೀವಿ. Yes, very good.
Okay madam,
Prabhakar ಅವರು ಐದು ಪ್ರಶ್ನೆಗಳಿಗೂ ಕೂಡ ಕರೆಕ್ಟ್ ಆಗಿರುವಂಥ ಆನ್ಸರ್ಸನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ veranda race ವತಿಯಿಂದ ಪ್ರಭಾಕರ್ ಅವರಿಗೆ ಒಂದು ಮ್ಯಾಗಝಿನ್ಸನ್ನು ನೀಡ್ತಾ ಇದ್ದೀನಿ. Sir, thank you.
thank you ma'am.
Hello sir, ನಮಸ್ಕಾರ.
ಹಾಂ, ನಮಸ್ಕಾರ.
ನಿಮ್ಮ ಹೆಸರು?
ರವಿ.
ರವಿ ಅವರೇ. ಸೊ ಏನು ಮಾಡ್ಕೊಂಡಿದ್ದೀರಾ?
ಇಂಜಿನಿಯರಿಂಗ್ ಮುಗ್ದಿದೆ, ಇವಾಗ ಕಾಂಪಿಟೇಟಿವ್ ಫೀಲ್ಡಿಗೆ ಓದ್ತಾ ಇದ್ದೀನಿ.
ಕಾಂಪಿಟೇಟಿವ್ ಫೀಲ್ಡ್ಗೆ ಓದ್ತಾ ಇದ್ದೀರಾ. ಸೊ ಹಾಗಾದರೆ ಯಾವುದಾದ್ರೂ ಎಕ್ಸಾಮ್ಸ್ ಕ್ಲಿಯರ್ ಆಗಿದೆನಾ ಅಥವಾ ಅಟೆಂಡ್ ಮಾಡಿದ್ದೀರಾ ಅಥವಾ ಯಾವುದಾದ್ರೂ ಟ್ರೈ ಮಾಡ್ತಾ ಇದ್ದೀರಾ?
ಅಂದ್ರೆ ಇವಾಗ K S prelims clear ಆಗಿದೆ, next mains.
K S prelims Clear ಆಗಿದೆ.
ಎಸ್,
ಎಸ್, ಮೇನ್ಸ್ ಎಕ್ಸಾಮ್ಸ್ ಇದೆ. ಸೊ ನಿಮ್ಮ ಒಂದು ತಯಾರಿ ಹೇಗೆ ನಡೀತಾ ಇದೆ?
ಹಾಂ, ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆ. ಸೊ ಹಾಗಾದರೆ ಮುಂದೆ ಬರುವಂಥ ಆಸ್ಪಿರೆಂಟ್ಸ್ಗಳಿಗೆ ಏನು ಹೆಂಗೆ ಹೇಳಕ್ಕೆ ಇಷ್ಟಪಡ್ತೀರಾ? ಮೀನ್ಸ್ ನಿಮ್ಮದು ಒಂದು K S mains prelims exams pass ಆಗಿರೋದ್ರಿಂದ ಸ್ಟಡಿ ಹೇಗೆ ಮಾಡ್ಬೇಕಂತಂದ್ರೆ ನೀವು ಏನಾದರೂ ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಸ್ಟಡಿ ಮೇಲೆ ಫೋಕಸ್ ಇರಬೇಕಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ.
Okay sir. So ಹಾಗಾದರೆ ನಿಮಗೆ ನಾನು ನಮ್ಮ ಕಾಂಪಿಟೇಟಿವ್ ಫೀಲ್ಡ್ಗೆ ಸಂಬಂಧಪಟ್ಟಂಗೆ ಐದು ಪ್ರಶ್ನೆಗಳನ್ನ ಕೇಳ್ತೀನಿ. ಸೊ ಅದಕ್ಕೆ ಕ್ವಿಕ್ ಆಗಿ ಆನ್ಸರ್ಸ್ ಕೊಡಬೇಕಾಗುತ್ತೆ ಸರ್ ನೀವು.
ಹ್ಞೂ, ಕ್ವಿಕ್ಕಾಗಿ. ಓಕೆ.
ಎಸ್ ಎಸ್ ಕನ್ನಡದ ಮೊದಲ ಅಲಂಕಾರಿಕ ಗ್ರಂಥ?
ಕುನ್ಸ
ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲದ ಅನುಪಾತ.
Two ratio three.
Yes, very good. So ನಾ ಕನ್ಫ್ಯೂಷನ್ಸ್ ಆಗ್ಬೇಕಂತಂದ್ರೆ ಭಾರತದ ಉದ್ದ ಮತ್ತು ಅಗಲದ ಎಲ್ಲ ಕಡೆನೂ ಓದಿರ್ತೀವಿ, ಅಗಲ ಮತ್ತು ಉದ್ದದ ಇರ್ತದ. ಬಟ್ ಸರ್ ಕನ್ಫ್ಯೂಷನ್ಸ್ ಆಗ್ಬೇಕಂತ ಕ್ವಶನ್ಸ್ ಕೇಳಿದೆ, ಆದ್ರೂ ಕೂಡ ಸರ್ ಟೂ ರೇಷೋ ತ್ರೀ ಅಂತಂದು ಕರೆಕ್ಟ್ ಆನ್ಸರ್ಸ್ ಅನ್ನ ಹೇಳಿದ್ದಾರೆ. ಎಸ್, ಸೊ ಸಾರೆ ಜಹಾಸೆ ಅಚ್ಚ ದೇಶಾಭಿಮಾನ ಗೀತೆಯನ್ನ ರಚಿಸಿದವರು ಯಾರು? ಮೊದಲ ಪಾನಿಪತ್ ಕದನ ಆದ ವರ್ಷ?
ಮೊದಲ ಪಾಣಿಪತ್ ಕದನ ಆದ ವರ್ಷ fifteen twenty six.
Yes, fifteen twenty six. So Babur ಮತ್ತು ಇಬ್ರಾಹಿಂ ಲೋಧಿ ನಡುವೆ ಫಿಫ್ಟೀನ್ ಟ್ವೆಂಟಿ ಸಿಕ್ಸ್ ಮೊದಲನೇ ಪಾನಿಪತ್ ಕದನ ಆಗುತ್ತಾ.
ಹಾಂ,
ಎಸ್, ಹಾಗಾದ್ರೆ ನ್ಯೂಟನ್ ಥರ್ಡ್ ಲಾ ಏನ್ ಹೇಳ್ತದ?
Equal to opposite reaction.
Yes, equal to opposite reaction ಅಂತ ಹೇಳ್ತಾರೆ.
ಹಾಂ, ಕ್ರಿಯೆ ಪ್ರತಿಕ್ರಿಯೆ.
ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಹೇಳ್ತದ. ಎಸ್, ಹಾಗಾದ್ರೆ ಭಾರತಕ್ಕ ಸ್ವತಂತ್ರ ಸಿಕ್ಕಾಗ ದೆಹಲಿ ಕೆಂಪುಕೋಟೆ ಮೇಲೆ ಇರುವಂತ ಈ ಬ್ರಿಟಿಷ್ ಧ್ವಜವನ್ನ ಕೆಳಗಿಳಿಸಿದಂತ ಸೈನಿಕ ಯಾರು?
Shah Nawaz Khan.
Yes, Shah Nawaz Khan sir ಅವರು ಸ್ವಲ್ಪ ಕನ್ಫ್ಯೂಷನ್ಸ್ ಮಾಡ್ಕೊಂಡ್ರು ಕೂಡ ಎಲ್ಲ ಕ್ವಶನ್ಸ್ಗಳಿಗೂ ಕೂಡ ಆನ್ಸರ್ಸ್ ಅನ್ನ ಹೇಳುವಂತ ಟ್ರೈ ಮಾಡಿದ್ದಾರೆ. ಸರ್ ಒಂದು ಪ್ರಿಲಿಮ್ಸ್ ಎಕ್ಸಾಮ್ಸ್ ಕೂಡ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸರ್ದು ಕೆ ಎಸ್ ಮೇನ್ಸ್ ಎಕ್ಸಾಮ್ಸ್ ಇದೆ, ಸೊ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಸರ್ಗೆ ನಮ್ಮ veranda race ವತಿಯಿಂದ ಒಂದು ಮ್ಯಾಗಝಿನ್ಸ್ ಅನ್ನ ಕೊಡ್ತಾ ಇದ್ದೀನಿ. Yes sir, thank you sir.
Thank you madam.
ನಮಸ್ತೆ.
ನಮಸ್ತೆ.
ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ್ ಅಂತಾರೆ.
ಹನುಮಂತರವರೇ.
ಹಾಂ ರೀ.
ಸೊ ಧಾರವಾಡದಲ್ಲಿ ಉದ್ಕೊಂಡು ಕಾಂಪಿಟೇಟಿವ್ ಫೀಲ್ಡ್ಗಾಗಿ ಓದ್ತಾ ಇದ್ದೀರಾ.
ಹಾಂ, ಓದ್ತಾ
ಧಾರವಾಡ ನಿಮ್ಮ ಪ್ರಾಪರ್ ಅಥವಾ ಬೇರೆ ಕಡೆಯಿಂದ ಎಲ್ಲಾದ್ರೂ ಬಂದಿರಾ?
ನಮ್ಮದು ಪ್ರಾಪರ ಬಾಗಲಕೋಟೆ ಜಮಖಂಡಿ ಅಂತ ನಮ್ಮದು.
ನಮ್ಮ ಜಮಖಂಡಿಯವರು. ಹಾಂ ಹಾಂ ಸರ್,
ಹಾಂ ರೀ. ಹಾಂ, ನಾವು ಅಲ್ಲೇ ಎರಡರಿಂದ ಮೂರು ವರ್ಷ ಓದ್ತಾ ಇದ್ದೀವಿ.
ಎರಡರಿಂದ ಮೂರು ವರ್ಷ ಆಯಿತು ಧಾರವಾಡದಲ್ಲಿ ಇಟ್ಕೊಂಡು ಓದ್ತಾ ಇದ್ದೀರಾ.
ವಾ ಓದ್ತಾ ಇದ್ದೀವಿ ರೀ.
ಎಸ್, ಕ್ಯಾಮ್ರಾ ನೋಡಿ.
ಹಾಂ ರೀ. ಹಾಂ, ಇಲ್ಲೇ ಎರಡು ವರ್ಷದಿಂದ ಮೂ ಎರಡರಿಂದ ಮೂರು ವರ್ಷ ಓದ್ತಾ ಇದ್ದೀವಿ. ಇಲ್ಲೇ ಕ್ವಶನ್ ಪೇಪರು ಮುಂದಿನ ಜನ್ರೇಷನ್ ತಕ್ಕಂಗೆ high level question, quality question ತೆಗಿಯಾಕತ್ತಿದ್ದಾರೆ. Daily ವರ್ಷದಿಂದ ವರ್ಷಕ್ಕೆ ಕಾಂಪಿಟೇಷನ್ ಜಾಸ್ತಿ ಆಗ್ತಿದೆ. ಮತ್ತು ಅವರು ಅಪ್ಡೇಟ್, ಈಗ ಕ್ವಶನ್ ಪೇಪರು ಅಪ್ಡೇಟ್ ಆಗವ್ರೆ. ಮತ್ತು ಮಾಕ್ ಟೆಸ್ಟ್ದು ಈಗ ಯಾರು ಮಾಕ್ ಟೆಸ್ಟ್ ನಡೆಸ್ತಿರ್ತಾರಲ್ಲ, ಈ ಬೇರೆ ಬೇರೆ ಇನ್ಸ್ಟಿಟ್ಯೂಟ್ ಆಗಿರ್ಬೋದು, veranda race ಆಗಿರ್ಬೋದು, ಇವರು ಏನು ಮಾಡಬೇಕು, ಸ್ವಲ್ಪ ಅಪ್ಡೇಟ್ ಆಗಬೇಕು. ಹೆಂಗೆ ಕ್ವಶನ್ ಪೇಪರ್ ಹೆಂಗೆ ತೆಗಿತಾರೆ, ಯಾವ ಚಾಪ್ಟರ್ ಎಷ್ಟು ಹೆಂಗೆ ಅವರು ಅಪ್ಡೇಟ್ ಆಗಬೇಕು. ನಾವೇನು ಕೇಳ್ಕೋದು, ಇಲ್ಲೇ ಧಾರವಾಡದಾಗ ಹುಡುಗರಿಗೆ ಅಥವಾ ಹುಡುಗಿಯರಿಗೆ ಆಗಿರ್ಬೋದು, ಫ್ರೀ ಮಾಕ್ ಟೆಸ್ಟ್ ಮಾಡಿಬಿಟ್ರೆ ಅನುಕೂಲ ಆಗ್ಬಿಡತ್ತಂತ ನಮ್ಮ ನಿನ್ನ ಒಪಿನಿಯನ್ ಹೇಳಿ.
ಸೊ ಅದಕ್ಕಾಗಿಯೇ veranda race ವತಿಯಿಂದ ಏನು ಮಾಡಕತ್ತೀವಪ್ಪ ನಾವು ಧಾರವಾಡದಾಗ ಮೊದಲ ಬಾರಿಗೆ ಇದೇ ಹದಿಮೂರು ಸಂಡೇ ಏಪ್ರಿಲ್ ಹದಿಮೂರರಿಂದ ಸಂಡೇ ಒಂದು ನಿಮ್ಗೆ ಫ್ರೀ ಮಾಕ್ ಟೆಸ್ಟ್ಗಳಿಗೂ ಕೂಡ ನಮ್ಮ veranda race ಏನು ಮಾಡಕತ್ತದಪ್ಪ ಅಂತಂದ್ರೆ ಕಂಡಕ್ಟ್ ಮಾಡಕತ್ತದ. ಅಷ್ಟೇ ಅಲ್ಲ, ಏಪ್ರಿಲ್ ಹತ್ತೊಂಬತ್ತರಿಂದ ಪ್ರತಿ ಶನಿವಾರ ನಿಮಗೆ ಫ್ರೀ ಕ್ಲಾಸಸ್ ಏನಾದರೂ ಬೇಕಾಗಿದ್ದರೆ ನಮ್ಮ veranda race ಒಂದು ಕೋಚಿಂಗ್ ಸೆಂಟರ್ ಬಂದುಬಿಟ್ಟು ನೀವು ಅಟೆಂಡ್ ಆಗ್ಬೋದು. ಸೊ ಫ್ರೀ ಮಾಕ್ ಟೆಸ್ಟ್ಗಳಿಗೂ ಕೂಡ ನೀವು ಅಟೆಂಡ್ ಆಗ್ಬೋದು, ಫ್ರೀ ಒಂದು ಕ್ಲಾಸಸ್ಗಳಿಗೂ ಕೂಡ ಅಟೆಂಡ್ ಆಗ್ಬೋದು. ಸೊ ನಿಮ್ಮ ಎಲ್ಲ ಒಂದು ಯಾವುದೇ ರೀತಿ ನಿಮಗೆ ಒಂದು ಒಪಿ ಒಂದು ನಿರೀಕ್ಷೆಗಳಿದ್ರೆ ಸೊ ನಮ್ಮ veranda ರೇಸಿಗೆ ಬಂದುಬಿಟ್ಟು ನಾವು ಸಂಪರ್ಕಿಸಿ ಅಂತ ಹೇಳ್ತೀನಿ.
ಹಾಂ ಹಾಂ ಅದು ಆಗಿರ್ಬೋದು. ಇಲ್ಲೇ ನಮ್ಮಲ್ಲಿ ಒಂದು ಈಗ ಸ್ಪರ್ಧಾರ್ಥಿಗಳು ಒಂದು ಹೇಳೋದಂದರೆ, ಇಲ್ಲಿ ಸ್ಟೇಟ್ ಗೋರ್ಮೆಂಟು ಆಯಿತು, ಸ್ಟೇಟ್ ಗೌರ್ಮೆಂಟುಕ್ಕಿಂತ ಸ್ವಲ್ಪ ಸೆಂಟ್ರಲ್ ಗೌರ್ಮೆಂಟಿಗೆ ಸ್ವಲ್ಪ ಪ್ರಿಪ್ರೇಷನ್ ಮಾಡಿದರೆ ಅನುಕೂಲ ಆಗುತ್ತೆ ಅಂತ ನಂದು ಒಪಿನಿಯನ್ ಹೇಳ್ತೀನಿ. ಇಲ್ಲಿ ಸ್ಟೇಟ್ ಗೌರ್ಮೆಂಟಿಗೆ ಸೆಂಟ್ರಲ್ ಗೌರ್ಮೆಂಟಿಗೆ ಏನು ಡಿಫ್ರೆನ್ಸು? ಸ್ಟೇಟ್ ಗೌರ್ಮೆಂಟಿಗೆ ಎಂಬತ್ತು ಪರ್ಸೆಂಟೇಜು ಜಿ ಕೆ ಕೇಳ್ ಕೇಳ್ತಾರೆ, ಇಪ್ಪತ್ತು ಪರ್ಸೆಂಟೇಜು ಮೆಂಟಾಲಿಟಿ. ಅದೇ ಸೆಂಟ್ರಲ್ದಲ್ಲಿ ಒಂದು ಜಾಸ್ತಿ ಫಿಫ್ಟಿ ಪರ್ಸೆಂಟೇಜ್ ಜಾಸ್ತಿ ಅಲ್ಲೇ ಮೆಂಟಾಲಿಟಿ ಕ್ವಶನ್ಸು ಕೇಳ್ತಾರೆ. ಆದರೆ ಏನು ಇಲ್ಲಿ ಹೊರಗಡೆ ಇನ್ಸ್ಟಿಟ್ಯೂಟ್ ಆಗಿರ್ಬೋದು, ಯಾರೂ ಈ ಥರ ಆರ್ ಆರ್ ಬಿ ಆಗಿರ್ಬೋದು, S S C online exam ನಡೆಸುವ ನಡೆಸ್ತಾ ನಡೆಸ್ತಾ ಇಲ್ಲ. ಅದು ಏನು ನಮ್ದು ಏನು ಸಜೆಷನು, ಆನ್ಲೈನ್ ಎಕ್ಸಾಮ್ ನಡೆಸಿದ್ರೆ ಹುಡುಗರಿಗೆ ಅನುಕೂಲ ಆಗುತ್ತೆ ಅಂತ. ಎಷ್ಟೋ ಮಂದಿ ಧಾರವಾಡದಲ್ಲಿ ಎಸ್ ಎಸ್ ಸಿ ಬ್ಯಾಂಕಿಂಗ್ ಓದ್ತಾ ಇದ್ದಾರೆ, ಅವರು ಮಾಕ್ ಟೆಸ್ಟ್ ಅಟೆಂಡ್ ಆಗೋಕೆ ಅಸಾಧ್ಯ ಆಗ್ತಾರೆ ಆಗ್ತಾರಲ್ಲ. ಕೆಲವೊಬ್ರು ಮೊಬೈಲಲ್ಲಿ ಅಟೆಂಡ್ ಮಾಡ್ತಾರೆ, ಕೆಲವೊಬ್ಬರು ಸ್ವಂತ ಲ್ಯಾಪ್ಟಾಪ್ ಇರುತ್ತೆ, ಅವರು ಅಪ ಅದನ್ನ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಕೆಲವ್ರಿಗೇನೆ ಮಾಕ್ ಟೆಸ್ಟ್ ಅಂದರೆ ಇನ್ಸ್ಟಿಟ್ಯೂಟಿಗೆ ಹೋಗಿ ಬರೆದ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಏನೋ ಒಂದು ಬೇರೆ. ಈಗ ನಮ್ದು ಯಾವುದು ಎಕ್ಸಾಮ್ ಐತಂದ್ರೆ, ನಾಳೆ ಎಕ್ಸಾಮ್ ಐತಂದ್ರೆ ಹೋಗಿ ಎಕ್ಸಾಮ್ ಹಾಲ್ ಥರ ಅಟ್ಮಾಸ್ಫಿಯರ್ ಅನುಕೂಲ ಆಯ್ತಂದರೆ ನಾವು ಅಲ್ಲಿ ಎಕ್ಸಾಮ್ ಅಟೆಂಡ್ ಮಾಡ್ಬೋದು ಅಂತ ಹೇಳ್ತೀನಿ ನಾನು.